Hi, hello, ನಮಸ್ತೆ. Free Property Real Estate Consulting ಕಂಪನಿಯಿಂದ ಮೈಸೂರಲ್ಲಿ ಹೊಸದಾಗಿರುವಂಥ Fully furnished flat ತಗೊಂಬಂದಿದ್ದೇವೆ ನಿಮಗೋಸ್ಕರ. Fully furnished flat ಇದು ಬಂದ್ಬಿಟ್ಟು, ಲೊಕೇಶನ್ ಬಂದ್ಬಿಟ್ಟು ನಿಮಗೆ ಬೋಗಾದಿ. Fully furnished ಇದೆ, three B H K with all amenities. ನಿಮಗೆ ಎವ್ರಿಥಿಂಗ್ ಇನ್ಕ್ಲೂಡ್ ಇದೆ ಇದರಲ್ಲಿ. ಪೂಜಾ ರೂಮ್ ಆಗಿರ್ಬೋದು, ಸ್ಟೋರ್ ರೂಮು, ಬೆಡ್ರೂಮ್ಸ್ ಎಲ್ಲ ಇದೆ ಇದರಲ್ಲಿ. Three B H K fully furnished with modular kitchen, spacious ಆಗಿದೆ. ನೋಡ್ಬೋದು ನೀವು ಇಲ್ಲಿ, ಚೆನ್ನಾಗಿದೆ. ಯಾರು ಇಂಟ್ರೆಸ್ಟೆಡ್ ಇದ್ದವರಿದ್ರೆ ಯಾರಾದರೂ, ಕೆಳಗಡೆ ಕಾಣ್ತಾ ಇರೋ ಡಿಸ್ಕ್ರಿಪ್ಷನ್ನಲ್ಲೇ ನಂಬರ್ ಹಾಕಿದ್ದೇವೆ, ನಂಬರ್ಗೆ ಕಾಲ್ ಮಾಡಿ. Three B H K fully furnished ಇದೆ ಇದು ಮನೆ ನಿಮಗೆ. ಮೈಸೂರು ಲೊಕೇಶನಲ್ಲಿ ಬರೋದಿದು. ಯಾರ್ದಾದ್ರೂ ಪ್ರಾಪರ್ಟಿ, ನಿಮ್ಮ ಪ್ರಾಪರ್ಟಿ ಏನಾದರೂ ಸೇಲ್ ಮಾಡೋದಿದ್ರು ಕೂಡ, ಸೇಲು ರೆಂಟ್ ಏನಾದರೂ ಇದ್ರೂ ಕೂಡ ನಮಗೆ ಕಾಂಟ್ಯಾಕ್ಟ್ ಮಾಡಿ. ನಿಮ್ಗೆ ಏನಾದರೂ ಪ್ರಾಪರ್ಟಿ ಬೇಕಾದರೂ ಕೂಡ ಫ್ರೀ ಪ್ರಾಪರ್ಟಿ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. Thank you.